ಏನ್ ವ್ಯೂ ಇದೆ ಗೊತ್ತಾ ಇಲ್ಲಿಂದ? ಸಕ್ಕತ್ತಾಗಿದೆ ವ್ಯೂ ಮಾತ್ರ.
ಇವಾಗ BOATING ಟೈಮ್. ಏನೋ ಫ್ರಂಟಲ್ಲೇ ಸೀಟ್ ಸಿಕ್ಬಿಟ್ಟಿದೆ ನಿಂಗೆ.
ಇವಳೆಲ್ಲ ನಮ್ಮ ಫ್ರೆಂಡ್ಸ್ ದಾದಿ, ಇವಳೆಲ್ಲ ಫ್ರೆಂಡ್ಸ್,
ಆಕ್ಚುಲಿ ಡ್ರೈವರ್ ನಮ್ ಡಿ ವಿ ಎನ್ ಬರ್ತಾರೆ ರೀ, ಮಾತಾಡ್ತಾನೆ.
ಅಬ್ಬು ಏನಂದ್ರೆ
ಓ, ಇವರೆಲ್ಲ ಫ್ರೆಂಡ್ಸ್ ಆಗ್ಬಿಟ್ರಾ?
ಇವಳೆಲ್ಲ ನಮ್ಮ ಫ್ರೆಂಡ್ಸ್.
ಇವನು ಎಷ್ಟು ಚೆನ್ನಾಗಿ ಆಡ್ತಾನೆ ಗೊತ್ತಾ ದೀಪು?
ಹಾ, ಅಬ್ಬು ಅಲ್ಲ ಬ್ರೋ ನಿಮ್ಮ ಹೆಸರು?
ಹಬ್ಬು.
ಅಬ್ಬು ಅಂದ್ರೆ ಇಲ್ಲಿ ಗಾಯ ಅಲ್ಲ,
ಹಾ, ನಂಗೆ ಗೊತ್ತು ಹಬ್ಬು.
ಫುಲ್ ಹೆಸರೇನಾ? ಮೊಹಮ್ಮದ್ ಅಬೂಜರ್.
Don't hold me.
ಅದ್ದಿ will fall down
hold ಮಾಡಿ.
ಆನೆ ಆ ಕಡೆ ಹೋಗಿದ್ದು ಅವಾಗೆ.
ನೋಡಲ್ಲಿ. ಕಿರ್ಚ್ಬಾರ್ದದ್ದಿ,
ಯಾಕೆ?
ಫಾರೆಸ್ಟ್ ಅಲ್ಲ.
ಹುಷಾರಾಗಿ ಹಿಡ್ಕೊ.
ಹಾ,
ಬೆಂಕಿ ಇಲ್ಲೇ ಒಳಗಡೆ
ಕೆಳಗಡೆ ಏನಿರ್ತದೆ?
BOATING ಇದೆ. ಎಲಿಫೆಂಟ್ ಕ್ಯಾಂಪ್ ಅಲ್ಲಿ ಬಿಡಿದೆ ನೋಡಿ, ಸಕ್ಕರೆ ಬೈಲ್ ಎಲಿಫೆಂಟ್.
ವೈಟಿಂಗ್ ಡೈಮಂಡ್ ಕಿನ್ನಿ ಕಿಂದು ಕಣ್
ಇಲ್ಲಿಂದ ಇಳಿಬೇಕಾ? ಇಳಿಯಂಗಿಲ್ಲ, ಅವ್ರು ಹೇಳ್ದಾಗ ಇಳಿಬೇಕು.
blah blah black sheep any many ho.
ಆಗಿದೆ ಅದು ಬೆಂಕಿ ನಿನ್ನೆ ರಾತ್ರಿ
ನಿನ್ನೆ ರಾತ್ರಿನಾ
ಟೈರ್ ಬರ್ಸ್ಟ್ ಆಗ
ಫುಲ್ ಬೆಂಕಿ ಅಲ್ಲೋಡು ಹೆಂಗಾಗಿದೆ ಅದು.
ಬಸ್ ಪಾಸ್ ಬೆಂಕಿ ಹತ್ಕೊಂಡು.
Elephant!
ಏ
Oh, Parky! Park, I love elephant. Oh, I like
ಓ, ಇಲ್ಲೇ ಆ ಫೋಟೋ ಹಾಕಿದ್ದು ಆಕ್ಚುಲಿ ಹೇಮಾ ಆಂಟಿ ಅವರು. I love Sakrebailu.
ಹಾ,
Oh! I think I, Mommy, ಆ ಬೋಟಲ್ಲಿ ಹೋಗ್ತಿಲ್ಲ.
ಹಾ ಅದಿ
ಹೌದೌದು, ಬೋಟ್
We are going to that boat only.
ಅದಿ ಕೇರ್ಫುಲ್ ಅದಿ, ಇರು ನಾನು ಇಳಿಸ್ತೀನಿ ನಿನ್ನ. ಇಲ್ಲ ಡ್ಯಾಡಿ ಬರ್ತಾರೆ. ಅಲ್ಲಿ ಸ್ಟೆಪ್ ಇಲ್ಲ ತಾನೆ? ಇಲ್ಲಿ ಸ್ಟೆಪ್ಸ್ ಇದೆ, ವೆಯ್ಟ್ ಮಾಡು. ಇಳದೆ ಬಿಟ್ಟ. Boat ride, elephant ride.
safari ಇದ್ರಲ್ಲಿ ಸಖತ್ತಾಗಿದೆ.
Oh elephant ride ಕೂಡ ಕರ್ಕೊಂಡು ಹೋಗ್ತಾರೆ ಕಣೋ ಇಲ್ಲಿ.
ಎಲಿಫೆಂಟ್ ರೈಡ್
Adults two hundred, children hundred.
ಇಲ್ಲ ಕವರ
ಅಲ್ಲೇ ಹಾಕಿಲ್ವ ನಾವು? ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ನಮ್ದು.
ಏಟ್ ಟು ಟೆನ್ ಇಯರ್ಸ್.
ನಾನು ಹೋಗ್ತಾ
ಟೆನ್ ಇಯರ್ಸ್ ಮೇಲೆ ಟೂ ಹಂಡ್ರೆಡ್. ಯಾಕೆ ಹಾಗೆ ನಡೀತಾ ಇದೆಯಾ?
ಹಬ್ಬ ಹೋಗಿದೆ.
ಓ, ನೀರು ಜಾಸ್ತಿನೇ ಇದೆ.
ಅದ್ದಿ ನಿಧಾನ ನಡ್ಕೊಂಡು ಹೋಗೋದ್ರ ಮೇಲೆ.
ಅದೇ ಬಲ್ಲಿ ಇರು ನಿಮಿಷ ಬಾ. ಏ, ಏನಾಗಲ್ಲ, ಸ್ಲೋ ಅಂಡ್ ಸ್ಟಡಿ.
ಹೆಂಗ್ ಕಾಣಿಸುತ್ತೆ ಗೊತ್ತಾ ಕಲರ್ಸ್? ನೋಡಿಲ್ಲ ನೋಡು ನೋಡಿಲ್ಲಿ.
ದೀಪು, ಏನ್ ನೋಡ್ತಾ ಇದೀಯಾ?
ಹಾ, ಬರ್ಡ್ಸ್.
ನಿಜ?
ಬೇರೆ ಬರ್ಡ್ಸ್ ಅಲ್ಲ, ಆಕ್ಚುಯಲ್ ಬರ್ಡ್ಸ್.
ಬೇರೆ ಬರ್ಡ್ಸ್ ಅಂದ್ರೆ ಕನ್ನಡನಲ್ಲಿ ಏನಂತಾರೆ ಬರ್ಡ್ಗೆ?
ಹಕ್ಕಿ.
ಹಕ್ಕಿನಾ?
ನಾವು
ಅಲ್ಲೊಳ್ಳೆ ಯಾರೋ ಸರಿ ಮನೆ ಕಟ್ಟೋರು ಇಲ್ಲಿ ವ್ಯೂಗೆ, ಲೇಕ್ ವ್ಯೂ.
ನಾವು ಹತ್ರ ಒಂದು ಕಟ್ಕೊಡೋಣ. ಸೊ ವಿತ್ this, ಇದು ಯಾವ ಇದು ಯಾವ ರಿವರು?
Tunga river, but ಇದು Gajanur back water, Gajanur dam.
dam. ಹಾ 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 ಇದೇ ಅಲ್ವಾ ನಾವು ಬರ್ಬೇಕು ಅನ್ಕೊಂಡಿದ್ದು?
Dam ಬಂದು ಗಾಜನೂರ್ ಡ್ಯಾಮ್ ಕ್ಲೋಸ್ ಮಾಡಿದ್ದಾರೆ, ಬಿಡಲ್ವಾ ಅಲ್ಲಿ?
ಇದೇ ಕಣೋ ಗಾಜನೂರ್ ಡ್ಯಾಮ್. ನೀನ್ ಬರ್ಬೇಕಂತಿದ್ದಲ್ವಾ?
ಹಾ,
ನಾವ್ ಬರ್ಬೇಕಂತಿದ್ರಲ್ವಾ, ಇದೇ ತಾನೇ?
ಗಾಜನೂರ್ ಡ್ಯಾಮ್ ಅದೇ, ಬಟ್ ಅಲ್ಲಿ ಬಿಡ್ತಾ ಇಲ್ವಂತೆ. ನೀನೇ ನೋಡ್ತಾ ಇದೀಯಾ?
ನೀನ್ ಯಾವ ಅಕ್ಕಿ ನೋಡ್ತಾ ಇದ್ದೆ ಅಂತ ನೋಡ್ತಾ ಇದೀನಿ.
ಹಾ, ಟಿಪಿಕಲ್ ವೈಫ್.
ಯಾ ಏನ್ ನೋಡ್ತಾವ್ ಕರೆಕ್ಟ್ ಆಗಿ ಅಂತ ನೋಡ್ತಾ ಇದೀನಿ. ಏನು ಇಲ್ಲ ಇಲ್ಲಿ. ಬಟ್ ಇದನ್ನ ನೋಡ್ಬಿಟ್ಟು ಹಿಂಗ್ ನಾರ್ಮಲ್ ಆಗಿ ನೋಡಿದ್ರೆ ಒಂಥರ ಆಗುತ್ತೆ.
ಹಾ, ಅಲ್ಲ, ಅದು ನೀನ್ ಸೆಟ್ ಮಾಡ್ಕೊಬೇಕು, ಅದು ನಿನ್ಗೆ ಸೆಟ್ ಆಗ್ತಾ ಇಲ್ಲ ಅಂತ ಆಯ್ತು ಅಲ್ಲಿಗೆ.
ಸೆಟ್ ಆಗ್ತಲ್ಲ ಅಂತಲ್ಲ ಕಣ್ ನಂಗೆ.
ಕಣ್ಣು ನಿಂದು ರೇಷೋ ಬರುತ್ತೆ ನೋಡು ಅಲ್ಲಿ ಡ್ಯಾಮ್,
ಎಲ್ಲಿ? ಅದೇ ಅಲ್ಲ, ಅದೇ ಡ್ಯಾಮ್.
ಅದೇ ಡ್ಯಾಮು.
ಡ್ಯಾಮಲ್ಲಿ
ಅಲ್ಲಿ ಅಡ್ಡ ಇದೆಯಲ್ಲ ಚಿನ್ನಿ, ಬ್ರಿಡ್ಜು ಬ್ರಿಡ್ಜು ಅದೇ ಡ್ಯಾಮು.
ಗಂಗಾ ಸ್ನಾನ ತುಂಗಪ್ಪನ ಅಂತ ಕೇಳಿದಿರಾ?
ಹಾ,
ಹಾ,
ಇದೇ ನದಿ. ಇಲ್ಲೆಲ್ಲ ಒಂದು ಫಾರ್ಟಿ ಫಾರ್ಟಿ ಫೈವ್ ಫೀಟ್ ಇದೆ. ಡ್ಯಾಮ್ ಹತ್ರ ಒಂದು ಸೆವೆಂಟಿ ಸೆವೆಂಟಿ ಫೈವ್ ಫೀಟ್ ಇದೆ.
ಓಹೋ,
ಇದು ಮೂರುವರೆ T M C storage capacity, four fifty five hectares ಇದೆ.
ಡ್ಯಾಡಿ ಸ್ವಿಮ್
ಮ್ಯಾಸಿವ್.
ಇದು ನೈನ್ಟೀನ್ ಸೆವೆಂಟಿ ಒಂದರಲ್ಲಿ ಆಂಗ್ಲ ಭಾಷೆ ಎಸ್ ಆಕಾರದಲ್ಲಿ ಕಟ್ಟಿದ್ದಾರೆ ಡ್ಯಾಮ್.
ಮಾಡ್ಬೇಕನ್ಸ್ತೈತೆ.
ಅಂದ್ರೆ ಸ್ಕೈಯಿಂದ ನೋಡಿದ್ರೆ ಮಾತ್ರ ಕಾಣಿಸುತ್ತೆ, ಇಲ್ಲಿಂದ ನೋಡಿದ್ರೆ ನಿಮಗೆ ಕಾಣಿಸಲ್ಲ, ಪ್ಲೇನ್ ಕಾಣಿಸುತ್ತೆ.
ಏನು ಸ್ಕೈಯಿಂದ ನೋಡಿದ್ರೆ ಏನ್ ಕಾಣುತ್ತೆ?
ಹ್ಮ್, ಎಸ್ ಎಸ್ ಶೇಪಲ್ಲಿ
ಎಸ್ ಎಸ್ ಸಿಂಬಲ್ ಅಲ್ಲಿ ಕಟ್ಟಿದ್ದಾರೆ ಮೇಡಮ್.
ಎಸ್
ಹ್ಮ್
ತುಂಬ ದೊಡ್ಡದಲ್ಲ, ಡ್ರೋನ ನೋಡ್ಬೋದು.
ಅಲ್ಲೊಂದು ಎಲ್ಲೋ ವಾಟರ್ ಟ್ಯಾಂಕ್ ಕಾಣಿಸ್ತಾ ಇದೆ ನೋಡಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲಿಂದ ಶಿವಮೊಗ್ಗ ಡ್ರಿಂಕಿಂಗ್ ವಾಟರ್ ಸಪ್ಲೈ ಆಗುತ್ತೆ. ಹಾಗಾಗಿ ಶಿವಮೊಗ್ಗ ಓಲ್ಡ್ ನೇಮ್ ಸಿಹಿ ಮೊಗ್ಗೆ, ಇವಾಗ ಶಿವಮೊಗ್ಗ.
ಓಕೆ,
ಓ,
ಇದು ಬರ್ತ್ ಪ್ಲೇಸ್ ಬಂದ್ಬಿಟ್ಟು ಕುದುರೆಮುಖ. ಕುದುರೆಮುಖದಲ್ಲಿ ತುಂಗ, ಭದ್ರಾ, ನೇತ್ರಾವತಿ ಒಟ್ಟಿಗೆ ಹುಟ್ಟುತ್ತೆ. ನೇತ್ರಾವತಿ ಧರ್ಮಸ್ಥಳ ಕಡೆ ಹೋಗುತ್ತೆ, ತುಂಗ ಮತ್ತೆ ಭದ್ರಾ ಈ ಕಡೆ ಬರುತ್ತೆ.
ಡ್ಯಾಡಿ
ಇಲ್ಲಿಂದ ಒಂದು ಫಾರ್ಟಿ ಫಾರ್ಟಿ ಫೈವ್ ಕಿಲೋಮೀಟರ್ ಹೊಳೆನೂರು ತನಕ ಚಿಕ್ಕ ಹಳ್ಳಿ ಇದೆ ಕೂಡ್ಲಿ ಅಂತ ಹೇಳ್ಬಿಟ್ಟು, ಅಲ್ಲಿ ಸಂಗಮ ಆಗುತ್ತೆ. ನಂತರ ಆಂಧ್ರದಲ್ಲಿ ಕೃಷ್ಣ ಜಾಯ್ನ್ ಆಗ್ತಾನೆ, ಬಂಗಾಳ ಕೊಲ್ಲಿ ಸೇರುತ್ತೆ. ಈ ಕಡೆ ಫಾರೆಸ್ಟ್ ಕಾಣ್ತಾ ನೋಡಿ, ಇದೆಲ್ಲ Bhadra tiger reserve forest, Chikkamagaluru.
Bhadra tiger reserve.
ಬಂದ್ ನೋಡಂತಿ.
ಓ, ಚಿಕ್ಕಮಗಳೂರು ಭದ್ರಾ ವೈಲ್ಡ್ ಲೈಫ್ ಇದೇನಾ? ಓಕೆ,
ಯಾಕೆ
ಭದ್ರಾ ಕಡೆ ಚಿಕ್ಕಮಗಳೂರು ಭದ್ರಾವತಿ ಮೇಲೆ ಬರುತ್ತೆ, ತುಂಗಾ ಕಡೆ ಶಿವಮೊಗ್ಗದ ಮೇಲೆ ಹೋಗುತ್ತೆ. ಆ ಅದೇ ಇದೆ ನೋಡಿ, ಭದ್ರಾ ಇದೆ ನೋಡಿ, ಅದು green colour water, iron content ಜಾಸ್ತಿ. ಇದು ತುಂಗಾ ಇದೆ ನೋಡಿ, ಸ್ವೀಟ್ ಕಂಟೆಂಟ್ ಜಾಸ್ತಿ, ಪ್ಯೂರ್ ವೈಟ್ ವಾಟರ್ ಇದು.
ಇದು ಬ್ಯಾಕ್ ವಾಟರ್.
ಹಾ, back water sir, back water and river. ಹಾ ಇದೆ, ಹಾ ಫಿಶ್ ಇದೆ.
ಕ್ರೊಕೊಡೈಲ್
ಒಂದೇ ಒಂದ್ ಒಂದೇ ಒಂದ್ ಬಾಟ್ಲ್ ಬಿಸಾಕ್ಬೇಕು.
ಒಂದು ಬಾಟ್ಲ್ ಐತೆ, ಬಾಟ್ಲು.
ಇಷ್ಟು ಕ್ಲೀನ್ ಆಗಿರೋದತ್ರ ಜನ ಬಂದ್ ಬಾಟ್ಲ್ ಬಿಸಾಕ್ತಾರೆ.
What? There are tiger.
Tiger ಅವೇ
Where I can't see.
This is how a boat works, darlings.
Banana. I banana.
ಕಾಣ್ತಿರುತ್ತಾ? ಏಯ್ ನಡಿ ಒಳಗಡೆ, ಇಲ್ಲಿ ಡೇಂಜರ್, ಇಲ್ಲಿ ಇರೋ ಇಲ್ಲಿ ಇರಬಾರ್ದು. ನಡಿ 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 ಓಡು. ಏನ್ ವ್ಯೂ ಇದೆ ಗೊತ್ತಾ ಇಲ್ಲಿಂದ? ಸಕ್ಕತ್ತಾಗಿದೆ ವ್ಯೂ ಮಾತ್ರ.
ಅಂತ ಹೇಳ್ಬಿಟ್ಟು ಮತ್ತೆ
ಈ ಸ್ಟೈಲ್ ನೋಡ್ರಪ್ಪ, ಅದ್ದಿ ಸ್ಟೈಲು. ಅವ್ನು ಏನೇನೋ ನೋಡ್ತಾವನೆ, ಏನು ಕಾಣಿಸ್ತಾ ಇಲ್ಲ. ಆದ್ರೆ ಸಖತ್ತಾಗಿದಲ್ಲ ಸನ್ಸೆಟ್ ಆಗಿರೋದಿಲ್ಲಿ, ಬ್ಯೂಟಿಫುಲ್ ಆಗಿದೆ actually, so beautiful.
ಸಕ್ಕತ್ತಾಗಿದೆ.
Bye, tata, see you, bye.
Bandipur ಇದೆಯಾ ಜೆ ಎಲ್ ಆರ್?
ಕರ್ನಾಟಕದಲ್ಲಿ ಟ್ವೆಂಟಿ ಸೆವೆನ್ ಪ್ರಾಪರ್ಟಿ ಇದೆ ಸರ್ ಈ ತರ.
ಎಲ್ಲೋಗ್ ನನ್ನ ಹತ್ರ ಬಾರೋ.
ಎಲ್ಲದೂ ಅವ್ರ ವೆಬ್ಸೈಟ್ ಅಲ್ಲಿ ಆಗ್ಬಿಟ್ಟಿದೆಯಲ್ಲ.
ಹಾ ನಿಧಾನ ನಿಧಾನ.
ಹಾ, ಎಲ್ಲದೂ ಮೇನು ಆ ಜಾಗದಲ್ಲಿ ಆ ಜಂಗಲ್ ಲಾಡ್ಜ್ ಮಾಡಿದ್ವಿ. ಈ ಜೋಗದಲ್ಲಿ ಇದೆ, ಜೋಗದಲ್ಲಿ ಜೋಗ ಅದೊಂದು ಶರಾವತಿ ಅಡ್ವೆಂಚರ್ ಅಂತ ಇದೆ.
ಹಾಯ್ ಅದ್ದಿ, hi.
Blah blah black sheep, penny many ho.
<laughs> ಹೇಳು ಅಂದಾಗ ಹೇಳ್ಬೇಡ ನೀನು.
Oh, one.
ಮತ್ತೆ ಗೇಟ್ ಕ್ಲೋಸ್ ಮಾಡ್ಬೇಕಾ? ಮತ್ತೆ ಇದು ಕಾಫಿ ಅದತಿ ಅಲ್ಲ?
I want to tea.
ಹಾ.
I want tea.
Night ಹೆಂಗ್ ಕಾಣತ್ ನೋಡಿ. ಇಲ್ಲೊಂದು ಮೂವಿ ಓಡ್ತಾ ಇದೆ, ಎಲ್ಲ ನೋಡ್ತಾ ಇದ್ದಾರೆ ಮೂವಿನ.
ನಾವಿಲ್ಲಿ.
ಹಿಂಗ್ ಲೈಟ್ ಎಲ್ಲ ಆನ್ ಮಾಡ್ಬೋದು.
ಅದ್ದಿ, ನಿನ್ನ ಕ್ವಶನ್ಸ್ ಇವಾಗ ಕೇಳ್ಬೋದು ನೀನು.
Look at, if I do like this also, it can go.
ಅದ್ದಿ, ಆನೆಗೆ ಯಾವ ನೀರಲ್ಲಿ?
ಹ್ಮ್ ಸ್ನಾನ ಮಾಡಿಸ್ಬೇಕು, ಆಮೇಲೆ ಇಲ್ಲ ಬ್ಲಷ್ ಮಾಡಿಸ್ಬೇಕು ಅಂತಾನ.
ನಿನ್ನ ಬ್ರಷಲ್ಲೇ ಮಾಡಿಸೋದು.
ಥೂ.
ಯಾಕೆ?
ಅಲ್ಲ, ಅದೆಲ್ಲ ಓ ನಾಮ್ ನಾಮ್ ಅಂತ ತಿನ್ನುತ್ತೆ ಅಷ್ಟೇ.
ಹೌದಾ?
ಹ್ಮ್.
ಓಕೆ ಓಕೆ
ಅದು ಅಂತ ಮಾಡ್ತದೆ. ಇಲ್ಲಿ ಗಂಟ್ಲಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹೋಗೋಣ.
ಲೇ, ಏನಕ್ಕೋ ಎಷ್ಟೋ ಆಚೆ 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 ಆಚೆ.
ನಾನು ಹೋಗೇ ಇಲ್ಲ.
ಮುಂದೆ ನೋಡು.
ನಂಗ್ ಗೊತ್ತು ಇವಾಗ.
ಎಷ್ಟು ಹೋಗ್ತಾನ ಗುರು ಆಚೆ ಇವನಂತೂ.
ನಿಮ್ಗೆ ನೋಡಿ ನಾನು ಟೂ ಟ್ವೆಂಟಿ ತೊಗೊಂಡಿದ್ದೀನಿ.
ಚಪಾತಿ ಬಿಸಿ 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 ಚಪಾತಿ ರೆಡಿ.
ಅದೇ ನಾನು ನೋಡಿದ್ದೀನಿ ನೀವು ಕಾಲೇಜ್ ಟೈಮಲ್ಲಿ.
ಸೊ ಇದೆಲ್ಲ ವೆಜ್ಜು. ಚೆನ್ನಾಗಿತ್ತು ಇವತ್ತು ಆ್ಯಕ್ಚುಲಿ. ಜೀರಾ ರೈಸ್, ರೈಸು, ದಾಲು, ರಸಮ್ಮು, ಮೊಸರು. ನಾನು ಇನ್ನೂ ಟೇಸ್ಟ್ ಮಾಡಿಲ್ಲ. So egg curry and fish curry ನೋಡಿ ಡಿಸ್ಕಷನ್ ಮಾಡ್ತಾವ್ರು. The food was decent. ಲಾಸ್ಟಲ್ಲಿ ಡೆಸರ್ಟ್ ಟೈಮ್. ಇದು ಬ್ರೆಡ್ ಲೇಯರ್ ಮಾಡಿಬಿಟ್ಟು ಏನೋ ಡೆಸರ್ಟ್ನ ಮಾಡಿದರು. ಚೆನ್ನಾಗಿತ್ತು, but it was too sweet. And also ನೀವು ಟ್ರಾವೆಲ್ ವ್ಲಾಗ್ಸ್ ಒಟ್ಟಿಗೆ ನಾನು ರೆಗ್ಯುಲರ್ ವ್ಲಾಗ್ಸ್ ಕೂಡ ಹಾಕ್ತಾಯಿದ್ದೀನಿ. ಯಾಕಂದರೆ ಬೋರ್ ಆಗಬಾರ್ದು, ರೆಗ್ಯುಲರ್ ವ್ಲಾಗ್ಸೇ ಟ್ರಾವೆಲ್ ವ್ಲಾಗ್ಸೇ ಅಂತ ಈ ಥರ ಪ್ಯಾಟರ್ನ್ ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ನ್ಯೂ ಇಯರ್ ವ್ಲಾಗ್ ಕೂಡ ನೆಕ್ಸ್ಟ್ ಬರುತ್ತೆ. ಅಂದರೆ the next vlog will be new year vlog. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಟ್ವೆಂಟಿ ಟ್ವೆಂಟಿ ಫೈವ್ ಟಕ್ ಅಂತ ಬಂದ್ಬಿಡ್ತು. ಹೇಗೋಯ್ತು ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ಗೊತ್ತೇ ಆಗಿಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ D N T vlogs. Next year ಏನೇನು ರೆಸಲ್ಯೂಷನ್ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ. ನಾನು ಪ್ರತಿಯೊಂದಕ್ಕೂ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.